santhoshlad ಅವ್ರೆ, ಇದು ಈ ಸ್ಟ್ಯಾಟಿಸ್ಟಿಕ್ಸ್ ಮಿಸ್ಲೀಡಿಂಗ್ ಆಗೋದು ಬೇಡ.
ಯಾಕ?
1947ನಲ್ಲಿ 1 ರೂಪಾಯಿಗೆ $1 ಇತ್ತು.
ಯಾರು ಹೇಳಿದ್ರು ನಿಮಗೆ? ಯಾರು ಹೇಳಿದ್ರು?
ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ.
ಏನ್ ಚೆಕ್ ಮಾಡ್ತೀರಿ? ಏನ್ ಚೆಕ್ ಮಾಡ್ತೀರಿ?
1 ರೂಪಾಯಿಗೆ $1 ಇತ್ತು ರೀ, 54 ರೂಪಾಯಿಗೆ ಬಂದಿದೆ ಈಗ,
ತೋರ್ಸ್ರಿ. ಆಯ್ತ್ರಿ, ಇರ್ಲಿ, ಬಟ್ ಶೋ ಮೀ ನೋ. ಹಂಗಂದ್ರೆ ಪೆಗ್ಗಿಂಗ್ ಇದೆ. ಸಿ what is there, ಆಯ್ತಾ? ಈಗ ನಮ್ದು ರುಪಿ ನಿಮ್ಮ 10 ವರ್ಷದಲ್ಲಿ ವೀಕ್ ಆಗಿದೆ, ಸ್ಟ್ರಾಂಗ್ ಆಗಿದೆಯೋ
ವೀಕ್ ಆಗಿದೆ.
ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಾವು ವೀಕ್ ಮಾಡಿದ್ವಿ ಅಂತ ಇಟ್ಕೊಳ್ರಿ, ನೀವು ಸ್ಟ್ರಾಂಗ್ ಮಾಡ್ಬೇಕಾಗಿತ್ತಲ್ಲ ಬಂದು. ಆಯ್ತು, ನಾವು 2014ನೇ ಇಸ್ವಿವರೆಗೆ ದೇಶದಲ್ಲಿ ನಾವೇನು ಮಾಡಿಲ್ಲ, ಎಲ್ಲ ಸೊನ್ನೆ ಇಟ್ಬಿಟ್ಟಿದ್ವಿ. ನೀವು ಬಂದು ಸೊನ್ನೆ ಸುತ್ತಿ ಇನ್ನ ಜಾಸ್ತಿ ಡಬಲ್ ಮಾಡ್ಬೇಕಂತ ನಿಮಗೆ ಅಧಿಕಾರಕ್ಕೆ ಬಂದು ಒಪ್ಪಣ. ನೀವೇ ಸೊನ್ನೆಗಳು ಸುತ್ತೀರಿ ಅದ್ರ ಬಗ್ಗೆ ಆಯ್ತು. ಅವಾಗ 20 ಪೈಸೆಗೆ $3 ಸಿಗ್ತದೆ, ಒಪ್ಕೊಂಡು ಬಿಡ್ರಿ. ಯಾಕಂದ್ರೆ 47 ನನಗೆ ಸ್ಟಾಟಿಸ್ಟಿಕ್ಸ್ ಇಲ್ಲ, because I have to honestly agree. ಆಯ್ತು, ನಾವಿಲ್ಲಿಂದ ಮೈನಸ್ ಮಾಡಕ್ಕಂತ ಬಂದ್ವಿ. ನಿಮಗೆ 56 ರೂಪಾಯಿಗೆ $1 ಕೊಟ್ಟಿದ್ವಿ, ನೀವೆಲ್ಲಿಗೆ ಒಯ್ದ್ರಿ?
ಆಕ್ಚುಲಿ ಅಲ್ಲಲ್ಲ, ಎಲೆಕ್ಷನ್ಗೆ ಡಿಬೇಟ್ ಆಗಬೇಕಾಗಿರೋ ವಿಷಯನೇ ಇದು.
ಮತ್ತೆ
ವಿಷಯ ಇದೇ ವಿಷಯದ ಮೇಲೆ ಡಿಬೇಟ್ ಆಗಬೇಕು.
ಆಗ್ಬೇಕು.
ನೀವು ಹೇಳ್ದಂಗೆ 50-50 ಟೈಮ್ ಕೊಡಬೇಕು, ಇದರ ಮೇಲೆ ಡಿಬೇಟ್ ಆಗಬೇಕು.
ಆಗ್ಲಿ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಒಬ್ಬ ಪತ್ರಕರ್ತ ಯಾವ ರೀತಿ ತಾನು ತನ್ನ ಜವಾಬ್ದಾರಿಯನ್ನ ಮರೆತು ಯಾವ ರೀತಿ ರಾಜಕೀಯ ಪಕ್ಷಗಳ ಪರವಾಗಿ ಮಾತನಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ಪದೇ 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 ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಸತ್ಯ ಹೊರಗಡೆ ಬರುತ್ತೆ. santhoshlad ಅವರು ಮತ್ತು ಅಜಿತ್ ಹನುಮಕ್ಕನವರ ನಡುವೆ ನಡೆದಂತಹ ಈ ಒಂದು ಚರ್ಚೆ ಪ್ರಶ್ನೋತ್ತರ. ಅಜಿತ್ ಹನುಮಕ್ಕನವರು ಹೇಳ್ತಾರೆ, ಡಾಲರ್ನ ವಿಚಾರವಾಗಿ ಮಾತನಾಡ್ತಾರೆ. ಡಾಲರ್ನ ವಿಚಾರ ಮಾತಾಡಬೇಕಾದ್ರೆ 1947ರ ಸ್ವತಂತ್ರ ಬಂದಾಗ ಡಾಲರ್ನ ಬೆಲೆ 1 ರೂಪಾಯಿ ಇತ್ತು ಅಂತ ಹೇಳ್ತಾರೆ. santhoshlad ಅವರು ಹೇಳ್ತಾರೆ, ಹೌದು ನನಗೆ ಗೊತ್ತಿಲ್ಲ, ಯಾರು ಹೇಳಿದ್ದು ನನಗೆ ಗೊತ್ತಿಲ್ಲ, ನಾನು ಅಗ್ರಿ ಆಗ್ತೀನಿ, ಅವತ್ತು ನನ್ನ ಡಾಟಾ ನನ್ನ ಹತ್ರ ಇಲ್ಲ ಅಂತ ಹೇಳ್ತಾರೆ. ವಾಸ್ತವವಾಗಿ 3 ರೂಪಾಯಿ ಚಿಲ್ಲರೆ ಇತ್ತು ವಾಸ್ತವವಾಗಿ ನಾವು ಸರ್ಚ್ ಮಾಡಿರೋ ಪ್ರಕಾರ. ನೋಡಿ, ಅವ್ರು ಹೇಳ್ತಾರೆ ಮುಂದುವರೆದು, ಆಯ್ತಪ್ಪ, ನಾವು 1947ರಿಂದ 2014ರವರೆಗೆ ನಾವು ಏನೂ ಮಾಡಿಲ್ಲ, ಆಳಿದಂತಹ ಎಲ್ಲ ಪ್ರಧಾನಮಂತ್ರಿಗಳು ಇನ್ಕ್ಲೂಡಿಂಗ್ ಅಟಲ್ ಬಿಹಾರಿ ವಾಜಪೇಯಿಯವರ 6 ವರ್ಷವೂ ಸೇರಿದಂತೆ ಯಾವ ಪ್ರಧಾನಮಂತ್ರಿನೂ ಸಹ ಈ ದೇಶಕ್ಕೋಸ್ಕರ ಏನೂ ಮಾಡಿಲ್ಲ, ಡಾಲರ್ನ 50 ರೂಪಾಯಿಗೆ ತಂದು ನಿಲ್ಲಿಸಿದ್ದೀವಿ. ನೀವು 2014ರಿಂದ 2024ರವರೆಗೆ 10 ವರ್ಷಗಳ ಕಾಲ ಡಬಲ್ ಮಾಡಬೇಕಾಗಿತ್ತಲ್ಲ, ಎಷ್ಟಿದೆ ಡಾಲರು, ಅಪ್ ಆಗಿದೆಯಾ ಡೌನ್ ಆಗಿದೆಯಾ ಅಂತ ಪ್ರಶ್ನೆ ಕೇಳ್ತಾರೆ. ಅಜಿತ್ ಹನುಮಕ್ಕನವರ ಮುಖವನ್ನ ನೋಡ್ಬೇಕು ಅವತ್ತು. ಅವಾಗ ಹೇಳ್ತಾರೆ, ಹೌದು ನೀವು ಹೇಳ್ತಾ ಇರೋದು ಕರೆಕ್ಟು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ವಾ, ಇದ್ರ ಬಗ್ಗೆ ನೀವು ಪ್ರಶ್ನೆ ಕೇಳಬೇಕಲ್ಲ ಅಂತೇಳಿ ಪತ್ರಕರ್ತರಾದಂತಹ ಅಜಿತ್ ಹನುಮಕ್ಕನವರಿಗೆ santhoshlad ಅವರು ಹೇಳ್ತಾರೆ. ಅಜಿತ್ ಹನುಮಕ್ಕನವ್ರು ಏನ್ ಹೇಳ್ತಾರೆ, ಚಕ್ ಅಂತ ಪ್ಲೇಟ್ ಚೇಂಜ್ ಮಾಡ್ತಾರೆ. ಹೌದು, ನೀವು ಹೇಳ್ತಾ ಇರೋದು ಕರೆಕ್ಟು, ಚುನಾವಣಾ ಸಮಯದಲ್ಲಿ 50-50% ಕಾಂಗ್ರೆಸ್ಗೆ, 50% BJPಗೆ ಕೊಡಬೇಕು, ಎರಡರ ಮಧ್ಯೆ ಚರ್ಚೆ ಆಗಬೇಕು, ಇಂತಹ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು ಅಂತೇಳಿ ಪ್ಲೇಟ್ ಚೇಂಜ್ ಮಾಡ್ತಾರೆ.
ಇದು ಇವತ್ತಿನ ಪತ್ರಕರ್ತರು ಯಾವ ಸ್ಥಿತಿಗೆ ಅಧೋಗತಿಗೆ ಹೋಗ್ತಾ ಇದ್ದಾರೆ, ನೈತಿಕತೆಯನ್ನು ಕಳ್ಕೊಳ್ತಾ ಇದ್ದಾರೆ, ಮೌಲ್ಯಗಳನ್ನು ಹರಾಜಿಗಿಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಯಾವಾಗಲೂ ಸಹ ಜೀವಂತ ಸಾಕ್ಷಿಯಾಗೇ ಇರುತ್ತೆ. ಒಬ್ಬ ಪತ್ರಕರ್ತ ತನ್ನ ಜವಾಬ್ದಾರಿಯನ್ನು ಮರ್ತಿರೋದನ್ನ ಒಬ್ಬ ರಾಜಕಾರಣಿ ಅವ್ರದೇ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅವರಿಗೆ ಹೇಳ್ತಾರೆ ಅಂತಂದ್ರೆ, ಪತ್ರಕರ್ತರು ನಿಜಕ್ಕೂ ಅವರು ಒಬ್ಬ ಸಂಪಾದಕರಾಗಿ, ಒಬ್ಬ ಜವಾಬ್ದಾರಿಯುತವಾದಂಥ ಪತ್ರಕರ್ತರಾಗಿ ಇದನ್ನು ಅರ್ಥಕೊಳ್ಬೇಕಾಗಿತ್ತು. ಈ ವಿಡಿಯೋ ಒಂದು ವರ್ಷದ ಹಳೆಯದು. ಒಂದು ವರ್ಷದ ನಂತರವೂ ಸಹ ಅಜಿತ್ ಹನುಮಕ್ಕನವರು ಬದಲಾವಣೆ ಆಗಿಲ್ಲ ಅಂತಂದ್ರೆ ಬದಲಾವಣೆ ಆಗಿರಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಮೊನ್ನೆ ಒಬ್ರು ಅರುಣ್ ಅಂತೇಳಿ ಕಾಂಗ್ರೆಸ್ ಪಕ್ಷದ ವಕ್ತಾರರು ಅವ್ರದೇ ಸ್ಟುಡಿಯೋದಲ್ಲಿ ಕೂತ್ಕೊಂಡು ನೀವೊಬ್ಬರು BJP agent ತರ ಮಾತಾಡ್ತಾ ಇದ್ದೀರಿ, ವಕ್ತಾರರ ತರ ಮಾತಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಅಂತಂದಾಗ, ನಾಗರಾಜ್ ಯಾದವ್ ಅವರು ಹೇಳ್ತಾರೆ ನೀವು BJP ವಕ್ತಾರರ ತರ ಮಾತಾಡಬೇಡಿ ಅಂತ ಹೇಳ್ತೀರಿ ಅಂತಂದಾಗ, ಅಜಿತ್ ಹನುಮಕ್ಕನವರ ನೈತಿಕತೆ ಇನ್ನೂ ಬದಲಾವಣೆ ಆಗಿಲ್ಲ. ನಾನೊಬ್ಬ ಪತ್ರಕರ್ತ ಅನ್ನೋದನ್ನ ಮರ್ತು ಬಿಟ್ಟಿದ್ದಾರೆ, ಬದಲಾವಣೆ ಆಗೋದೂ ಇಲ್ಲ ಅನ್ನೋದ್ರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ನಮಗೇನು ಕಾಣಿಸ್ಕೊಂಡಿದ್ದೀವಲ್ಲ, ಇದು ಹೇಳ್ತಾ ಇರುವಂಥದ್ದು. ಯಾವ ಪತ್ರಕರ್ತ ತನ್ನ ಜವಾಬ್ದಾರಿಯನ್ನ ಮರೆತು, ತನ್ನ ಮೌಲ್ಯಗಳನ್ನ ಮರೆತು ರಾಜಕೀಯ ಪಕ್ಷಗಳ ಓಲೈಕೆಗೆ ನಿಂತ್ಕೊಳ್ತಾನೋ, ಇದೇ ಸುವರ್ಣ ಏಷ್ಯಾನೆಟ್ ಸುವರ್ಣ ವಾಹಿನಿಯ ಮುಖ್ಯಸ್ಥ ರಾಜೀವ್ ಚಂದ್ರಶೇಖರ್ BPL company ಹೆಸರಿನಲ್ಲಿ ಫ್ರಾಡ್ ಮಾಡಿರುವಂತಹ ವಿಚಾರ ಏನು ಕೇರಳದಲ್ಲಿ ಸುದ್ದಿ ಆಗುತ್ತೆ, ಕರ್ನಾಟಕದಲ್ಲಿ ಸುದ್ದಿ ಆಗಲ್ಲ. ರಾಜೀವ್ ಚಂದ್ರಶೇಖರ್ ಕರ್ನಾಟಕದಿಂದ ರಾಜ್ಯಸಭಾ ಮೆಂಬರ್ ಆಗಿದ್ದಂಥದ್ದು, ಕರ್ನಾಟಕದಿಂದ ರಾಜ್ಯಸಭಾ ಮೆಂಬರ್ ಆಗಿರುವಂಥದ್ದು, ಸುವರ್ಣ ವಾಹಿನಿ ಮುಖ್ಯಸ್ಥರು BJP ಪಕ್ಷದ ಸಂಸದರಾಗಿದ್ದಂಥವರು, ಅವರ ಬಗ್ಗೆ ಸುದ್ದಿನೇ ಆಗೋದಿಲ್ಲ. ಹಾಗಾದ್ರೆ ಇವೆಲ್ಲ ಸುದ್ದಿಗಳಲ್ವಾ? ಅಜಿತ್ ಹನುಮಕ್ಕನವರನ್ನ ಅವರ ಸ್ಟುಡಿಯೋದಲ್ಲೇ ಕೂತ್ಕೊಂಡು santhoshlad ಅವರು ಅವರ ತಪ್ಪುಗಳನ್ನ ಹೇಳಿದಾಗ ಅವರ ಉತ್ತರ ಏನಾಗಿತ್ತು? ಮುಗುಳ್ನಗೆ. ಇಷ್ಟೇ ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
santhoshlad ಅವ್ರೆ, ಇದು ಈ ಸ್ಟ್ಯಾಟಿಸ್ಟಿಕ್ಸ್ ಮಿಸ್ಲೀಡಿಂಗ್ ಆಗೋದು ಬೇಡ.
ಯಾಕ?
1947ನಲ್ಲಿ 1 ರೂಪಾಯಿಗೆ $1 ಇತ್ತು.
ಯಾರು ಹೇಳಿದ್ರು ನಿಮಗೆ?
ಹಾಂ, ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ.
ಯಾರು ಹೇಳಿದ್ರು? ಏನ್ ಚೆಕ್ ಮಾಡ್ತೀರಿ? ಏನ್ ಚೆಕ್ ಮಾಡ್ತೀರಿ?
1 ರೂಪಾಯಿಗೆ $1 ಇತ್ತು ರೀ, 54 ರೂಪಾಯಿಗೆ ಬಂದಿದೆ ಈಗ,
ತೋರ್ಸ್ರಿ. ಆಯ್ತ್ರಿ, ಇರ್ಲಿ, ಬಟ್ ಶೋ ಮೀ ನೋ. ಹಂಗಂದ್ರೆ ಪೆಗ್ಗಿಂಗ್ ಇದೆ. ಸಿ what is there, ಆಯ್ತಾ? ಈಗ ನಮ್ದು ರುಪಿ ನಿಮ್ಮ 10 ವರ್ಷದಲ್ಲಿ ವೀಕ್ ಆಗಿದೆಯೋ ಸ್ಟ್ರಾಂಗ್ ಆಗಿದೆಯೋ
ವೀಕ್ ಆಗಿದೆ.
ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಾವು ವೀಕ್ ಮಾಡಿದ್ವಿ ಅಂತ ಇಟ್ಕೊಳ್ರಿ, ನೀವು ಸ್ಟ್ರಾಂಗ್ ಮಾಡ್ಬೇಕಾಗಿತ್ತಲ್ಲ ಬಂದು. ಆಯ್ತು, ನಾವು 2014ನೇ ಇಸ್ವಿವರೆಗೆ ದೇಶದಲ್ಲಿ ನಾವೇನು ಮಾಡಿಲ್ಲ, ಎಲ್ಲ ಸೊನ್ನೆ ಇಟ್ಬಿಟ್ಟಿದ್ವಿ. ನೀವು ಬಂದು ಸೊನ್ನೆ ಸುತ್ತಿ ಇನ್ನ ಜಾಸ್ತಿ ಡಬಲ್ ಮಾಡ್ಬೇಕಂತ ನಿಮಗೆ ಅಧಿಕಾರ ಬಂದು ಒಪ್ಪಣ. ನೀವೇ ಸೊನ್ನೆಗಳು ಸುತ್ತೀರಿ?
ಅದ್ರ ಬಗ್ಗೆ ಆಯ್ತು. ಅವಾಗ 20 ಪೈಸೆಗೆ $3 ಸಿಗ್ತದೆ, ಒಪ್ಕೊಂಡು ಬಿಡ್ರಿ. ಯಾಕಂದ್ರೆ 47 ನನಗೆ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, because I have to honestly agree. ಆಯ್ತು, ನಾವಿಲ್ಲಿಂದ ಮೈನಸ್ ಮಾಡಕ್ಕಂತ ಬಂದ್ವಿ. ನಿಮಗೆ 56 ರೂಪಾಯಿಗೆ $1 ಕೊಟ್ಟಿದ್ವಿ, ನೀವೆಲ್ಲಿಗೆ ಒಯ್ದ್ರಿ?
ಆಕ್ಚುಲಿ ಅಲ್ಲಲ್ಲ, ಎಲೆಕ್ಷನ್ಗೆ ಡಿಬೇಟ್ ಆಗಬೇಕಾಗಿರೋ ವಿಷಯನೇ ಇದು.
ಮತ್ತೆ
ವಿಷಯ ಇದೇ ವಿಷಯದ ಮೇಲೆ ಡಿಬೇಟ್ ಆಗಬೇಕು.
ಆಗ್ಬೇಕು.
ನೀವು ಹೇಳ್ದಂಗೆ 50-50 ಟೈಮ್ ಕೊಡಬೇಕು, ಇದರ ಮೇಲೆ ಡಿಬೇಟ್ ಆಗಬೇಕು.
ಆಗ್ಲಿ.
santhoshlad ಅವ್ರೆ, ಇದು ಈ ಸ್ಟ್ಯಾಟಿಸ್ಟಿಕ್ಸ್ ಮಿಸ್ಲೀಡಿಂಗ್ ಆಗೋದು ಬೇಡ.
ಯಾಕ?
1947ನಲ್ಲಿ 1 ರೂಪಾಯಿಗೆ $1 ಇತ್ತು.
ಯಾರು ಹೇಳಿದ್ರು ನಿಮಗೆ? ಯಾರು ಹೇಳಿದ್ರು?
ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ.
ಏನ್ ಚೆಕ್ ಮಾಡ್ತೀರಿ? ಏನ್ ಚೆಕ್ ಮಾಡ್ತೀರಿ?
1 ರೂಪಾಯಿಗೆ $1 ಇತ್ತು ರೀ, 54 ರೂಪಾಯಿಗೆ ಬಂದಿದೆ ಈಗ.
ತೋರ್ಸ್ರಿ. ಆಯ್ತ್ರಿ, ಇರ್ಲಿ, ಬಟ್ ಶೋ ಮೀ ನೋ. ಹಂಗಂದ್ರೆ ಪೆಗ್ಗಿಂಗ್ ಇದೆ. ಸಿ what is there, ಆಯ್ತಾ? ಈಗ ನಮ್ದು ರುಪಿ ನಿಮ್ಮ 10 ವರ್ಷದಲ್ಲಿ ವೀಕ್ ಆಗಿದೆ, ಸ್ಟ್ರಾಂಗ್ ಆಗಿದೆಯೋ?
ವೀಕ್ ಆಗಿದೆ.
ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಾವು ವೀಕ್ ಮಾಡಿದ್ವಿ ಅಂತ ಇಟ್ಕೊಳ್ರಿ, ನೀವು ಸ್ಟ್ರಾಂಗ್ ಮಾಡ್ಬೇಕಾಗಿತ್ತಲ್ಲ ಬಂದು. ಆಯ್ತು, ನಾವು 2014ನೇ ಇಸ್ವಿವರೆಗೆ ದೇಶದಲ್ಲಿ ನಾವೇನು ಮಾಡಿಲ್ಲ, ಎಲ್ಲ ಎಲ್ಲ ಸೊನ್ನೆ ಇಟ್ಬಿಟ್ಟಿದ್ವಿ. ನೀವು ಬಂದು ಸೊನ್ನೆ ಸುತ್ತಿ ಇನ್ನ ಜಾಸ್ತಿ ಡಬಲ್ ಮಾಡ್ಬೇಕಂತ ನಿಮಗೆ ಅಧಿಕಾರಕ್ಕೆ ಬಂದು ಒಪ್ಪಣ. ನೀವೇ ಸೊನ್ನೆಗಳು ಸುತ್ತೀರಿ? ಅದ್ರ ಬಗ್ಗೆ ಆಯ್ತು. ಅವಾಗ 20 ಪೈಸೆಗೆ $3 ಸಿಗ್ತದೆ, ಒಪ್ಕೊಂಡು ಬಿಡ್ರಿ. ಯಾಕಂದ್ರೆ 47 ನನಗೆ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, because I have to honestly agree. ಆಯ್ತು, ನಾವಿಲ್ಲಿಂದ ಮೈನಸ್ ಮಾಡಕ್ಕಂತ ಬಂದ್ವಿ. ನಿಮಗೆ 56 ರೂಪಾಯಿಗೆ $1 ಕೊಟ್ಟಿದ್ವಿ, ನೀವೆಲ್ಲಿಗೆ ಒಯ್ದ್ರಿ?
ಆಕ್ಚುಲಿ ಅಲ್ಲಲ್ಲ, ಎಲೆಕ್ಷನ್ಗೆ ಡಿಬೇಟ್ ಆಗಬೇಕಾಗಿರೋ ವಿಷಯನೇ ಇದು.
ಮತ್ತೆ
ವಿಷಯ ಇದೇ ವಿಷಯದ ಮೇಲೆ ಡಿಬೇಟ್ ಆಗಬೇಕು.
ಆಗ್ಬೇಕು.
ನೀವು ಹೇಳ್ದಂಗೆ 50-50 ಟೈಮ್ ಕೊಡಬೇಕು, ಇದರ ಮೇಲೆ ಡಿಬೇಟ್ ಆಗಬೇಕು.
ಆಗ್ಲಿ.
santhoshlad ಅವ್ರೆ, ಇದು ಈ ಸ್ಟ್ಯಾಟಿಸ್ಟಿಕ್ಸ್ ಮಿಸ್ಲೀಡಿಂಗ್ ಆಗೋದು ಬೇಡ.
ಯಾಕ?
1947ನಲ್ಲಿ 1 ರೂಪಾಯಿಗೆ $1 ಇತ್ತು.
ಯಾರು ಹೇಳಿದ್ರು ನಿಮಗೆ? ಯಾರು ಹೇಳಿದ್ರು?
ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ.
ಏನ್ ಚೆಕ್ ಮಾಡ್ತೀರಿ? ಏನ್ ಚೆಕ್ ಮಾಡ್ತೀರಿ?
1 ರೂಪಾಯಿಗೆ $1 ಇತ್ತು ರೀ, 54 ರೂಪಾಯಿಗೆ ಬಂದಿದೆ ಈಗ.
ತೋರ್ಸ್ರಿ. ಆಯ್ತ್ರಿ, ಇರ್ಲಿ, ಬಟ್ ಶೋ ಮೀ ನೋ. ಹಂಗಂದ್ರೆ ಪೆಗ್ಗಿಂಗ್ ಇದೆ. ಸಿ what is there, ಆಯ್ತಾ? ಈಗ ನಮ್ದು ರುಪಿ ನಿಮ್ಮ 10 ವರ್ಷದಲ್ಲಿ ವೀಕ್ ಆಗಿದೆ, ಸ್ಟ್ರಾಂಗ್ ಆಗಿದೆಯೋ?
ವೀಕ್ ಆಗಿದೆ.
ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಾವು ವೀಕ್ ಮಾಡಿದ್ವಿ ಅಂತ ಇಟ್ಕೊಳ್ರಿ, ನೀವು ಸ್ಟ್ರಾಂಗ್ ಮಾಡ್ಬೇಕಾಗಿತ್ತಲ್ಲ ಬಂದು. ಆಯ್ತು, ನಾವು 2014ನೇ ಇಸ್ವಿವರೆಗೆ ದೇಶದಲ್ಲಿ ನಾವೇನು ಮಾಡಿಲ್ಲ, ಎಲ್ಲ ಎಲ್ಲ ಸೊನ್ನೆ ಇಟ್ಬಿಟ್ಟಿದ್ವಿ. ನೀವು ಬಂದು ಸೊನ್ನೆ ಸುತ್ತಿ ಇನ್ನ ಜಾಸ್ತಿ ಡಬಲ್ ಮಾಡ್ಬೇಕಂತ ನಿಮಗೆ ಅಧಿಕಾರಕ್ಕೆ ಬಂದು ಒಪ್ಪಣ. ನೀವೇ ಸೊನ್ನೆಗಳು ಸುತ್ತೀರಿ? ಅದ್ರ ಬಗ್ಗೆ ಆಯ್ತು. ಅವಾಗ 20 ಪೈಸೆಗೆ $3 ಸಿಗ್ತದೆ, ಒಪ್ಕೊಂಡು ಬಿಡ್ರಿ. ಯಾಕಂದ್ರೆ 47 ನನಗೆ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, because I have to honestly agree. ಆಯ್ತು, ನಾವಿಲ್ಲಿಂದ ಮೈನಸ್ ಮಾಡಕ್ಕಂತ ಬಂದ್ವಿ. ನಿಮಗೆ 56 ರೂಪಾಯಿಗೆ $1 ಕೊಟ್ಟಿದ್ವಿ, ನೀವೆಲ್ಲಿಗೆ ಒಯ್ದ್ರಿ?
ಆಕ್ಚುಲಿ ಅಲ್ಲಲ್ಲ, ಎಲೆಕ್ಷನ್ಗೆ ಡಿಬೇಟ್ ಆಗಬೇಕಾಗಿರೋ ವಿಷಯನೇ ಇದು.
ಮತ್ತೆ
ವಿಷಯ ಇದೇ ವಿಷಯದ ಮೇಲೆ ಡಿಬೇಟ್ ಆಗಬೇಕು.
ಆಗ್ಬೇಕು.
ನೀವು ಹೇಳ್ದಂಗೆ 50-50 ಟೈಮ್ ಕೊಡಬೇಕು, ಇದರ ಮೇಲೆ ಡಿಬೇಟ್ ಆಗಬೇಕು.
ಆಗ್ಲಿ.